ಇಷ್ಟು ವರ್ಷಗಳಿಂದ ಯಾರು ಕೇಳಿಲ್ಲ, ಪಟಾಕಿ ಕೊಟ್ಟ ಕೇಳಿಲ್ಲ, ಕೋವಿಡ್ ರೇಷನ್ ಕೊಟ್ಟ ಕೇಳಿಲ್ಲ, ಬಾಗಿನ ಕೊಟ್ಟ ಕೇಳಿಲ್ಲ, ಯಾವಾಗ್ಲೂ ಇಲ್ಲದೆ ಇರುವಂತದ್ದು ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು?
ಅವತ್ತೆಲ್ಲಿತ್ತು ಕಾಂಗ್ರೆಸ್? ಕೊರೋನಾ ಟೈಮಲ್ಲಿ ಅನ್ನ ಊಟ ಟೈಮ್ ಬಿಸಿ ಬಿಸಿ ಊಟ ತಗೊಂಬಂದ್ ಕೊಟ್ರು, ಹಾಲ್ ಪ್ಯಾಕೆಟ್ ತಗೊಂಬಂದ್ ಕೊಟ್ರು. ಅವತ್ತಿತ್ತಲ್ಲ ಕೊರೋನಾ ಟೈಮಲ್ಲಿ ಕಾಂಗ್ರೆಸ್? ಯಾರು ಬರಿಲ್ಲ.
ತೊಂದ್ರೆ ಏನು?
ಏನ್ ಸರ್?
ತೊಂದ್ರೆ
ಯಾವ ವಿಚಾರಕ್ಕೆ ಸರ್?
ಪಟಾಕಿ ಕೊಡೋದಿಕ್ಕೆ.
ಪಟಾಕಿ ಈಗ ಬೇರೆ ಈ ಟೈಮಲ್ಲೆಲ್ಲ ಕೊಡಬಾರ್ದು. ಅದು ಓನ್ಲಿ ವೆಂಡರ್ಸ್ ನಾಳೆಯಿಂದ ಯಾವ ಪ್ಲೇಸ್ ಇರುತ್ತೆ ಆ ಪ್ಲೇಸ್ ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಬಿಬಿಎಂಪಿ ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ.
ಇಲ್ಲ, ಈ ಪ್ಲೇಸ್ ಕೊಡೋದು ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ, ಅಲ್ಲೇ ಮಾತ್ರ ಕೊಡ್ತಾರೆ.
ಇಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾಳೆಯಿಂದ 18.
ಹೋದ ವರ್ಷ ಕೊಟ್ಟಿದ್ವಲ್ಲ?
ಇಲ್ಲ, ಲಾಸ್ಟ್ ಇಯರ್ ಆ ತರದ್ ಯಾವ್ದು ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಆ ತರ ಏನ್ ನಡೆದಿಲ್ಲ ಸರ್.
ಕೊಟ್ಟಿದೀವಿ ಇಲ್ಲೇ.
ಆಗಿದೆ.
ವೀಕ್ಷಕರೇ, ಅಬ್ಬಬ್ಬಬ್ಬಬ್ಬ, ಏನೇನು ಕಾನೂನುಗಳು ಬರ್ತಾ ಇದೆಯಪ್ಪ ಈ ಕಾಂಗ್ರೆಸ್ ಸರ್ಕಾರ ಬಂದ್ರೆ. ವೀಕ್ಷಕರೇ, ಈ ವಿಡಿಯೋನ ಇಂಟ್ರೆಸ್ಟಿಂಗ್ ನೀವೆಲ್ಲ ಕೂಡ ನೋಡಲೇಬೇಕು. ಇಡೀ ರಾಜ್ಯದಲ್ಲಿ ಇದೊಂದು ದೊಡ್ಡ ಗನಂದಾರಿ ಕೆಲಸನ ನಮ್ಮ ಸರ್ಕಾರ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ನೋಡಿ. ಅಬ್ಬಬ್ಬಬ್ಬ, ಏನೋ ದೊಡ್ಡ ಬೇರೆ ದೇಶದಿಂದ ಈ ದೇಶಕ್ಕೆ ಬಂದು ಬಾಂಬುಗಳನ್ನು ಹಂಚ್ತಾ ಇದ್ರು, ಅದನ್ನು ನಾವು ಹಿಡಿದಾಕ್ತೀವಿ ಅನ್ನೋ ಒಂದು ಸುದ್ದನ್ನ ಇವತ್ತು ನಾವು ನಿಮಗೆ ತೋರಿಸ್ತೀವಿ ಬನ್ನಿ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಶಾಸಕರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೆಲವರಿಗೆ, ಅನಾಥ ಮಕ್ಕಳಿಗೆ, ಬಡವರಿಗೆ, ಸಾರ್ವಜನಿಕರಿಗೆ ಪಟಾಕಿಯನ್ನು ಉಚಿತವಾಗಿ ಕೊಡ್ತಾ ಇದ್ರು. ಆದರೆ ಈ ವರ್ಷ ಕೊಡ್ತಾ ಇರೋದನ್ನು ನಿಲ್ಲಿಸ್ತಾ ಇದ್ದಾರೆ ನೋಡಿ. ಎಷ್ಟು ದೊಡ್ಡದಾಗಿ ದೊಡ್ಡ ಗನಂದಾರಿ ಕೆಲಸ ಮಾಡ್ತವ್ರೆ. ಪಟಾಕಿ ಕೊಡ್ತಾ ಇದ್ರೆ ನಿಲ್ಲಿಸ್ತಾ ಇದ್ದಾರೆ. ಇದು ರಾಜ್ಯದ ಜನರು ನೋಡಬೇಕು ಈ ವಿಷಯನ. ಇವರೇನು ಹೊಸದೇನಲ್ಲ, ಪ್ರತಿ ವರ್ಷ ಯಾವುದಾದ್ರೂ ಒಂದು ಹಬ್ಬ ಬರಲಿ, ಆ ಹಬ್ಬಕ್ಕೆ ಏನು ಬೇಕೋ ಅದನ್ನು ಕೊಡ್ತಾ ಇದ್ರು. ಆದರೆ ಇವತ್ತು ಪಟಾಕಿ ಕೊಡ್ತಾ ಇರೋದಕ್ಕಂಥದನ್ನ ನಿಲ್ಲಿಸಿದ್ದಾರೆ. ಒಟ್ಟಾರೆ Munirathna ಅವರು ಕ್ಷೇತ್ರದಲ್ಲಿ ಏನು ಸಹಾಯ ಮಾಡಬಾರ್ದು, ಏನು ಕೊಡಬಾರ್ದು, ಮುಂಬರುವ ಚುನಾವಣೆಯಲ್ಲಿ ಇವ್ರನ್ನ ಸೋಲಿಸಬೇಕು, ಅದಕ್ಕೆ ಏನೇನು ಕಸರತ್ತು ಮಾಡಬೇಕು, ಏನೇನು ಬದಲಾವಣೆ ಮಾಡಬೇಕು, ಏನೇನು ಕಾನೂನು ತರಬೇಕು ಎಲ್ಲ ಮಾಡ್ತವ್ರೆ. ಒಂದಲ್ಲ ಎರಡಲ್ಲ, ಅಬ್ಬಬ್ಬಬ್ಬ. ಈ ಸರ್ಕಾರಿ ಕೆಲಸನ, ಸರ್ಕಾರಿ ಸೇವೆನ ಅಥವಾ ಇವ್ರದೇ ಸಂವಿಧಾನನ ಇದೇನು ಅರ್ಥ ಆಗ್ತಾ ಇಲ್ಲ. ಇಷ್ಟೇ ಇದೇ ಥರ ಏನಾದರೂ ಕಾಂಗ್ರೆಸ್ ಮತ್ತೆ ಏನಾದರೂ ಅಧಿಕಾರಕ್ಕೆ ಬಂದರೆ ಇವರೇ ದೊಡ್ಡ ಸಂವಿಧಾನವನ್ನು ಬರೆದು ಬಿಡ್ತಾರೆ. ಮತ್ತೆ ಹಿಂದೂಗಳು ಎಲ್ಲೂ ಆಚೆಗೆ ಬರಂಗಿಲ್ಲ, ಬಿಜೆಪಿ ಶಾಸಕರು ಎಲ್ಲೂ ದಾನ ಧರ್ಮ ಮಾಡಂಗಿಲ್ಲ, ಆ ರೀತಿ ಲಾಕ್ ಮಾಡ್ತಾರೆ. ಆದರೆ ಇದೇ ರೀತಿ ನೀವು ಮಾಡ್ತಾ ಇದ್ರೆ ಮುಂದೊಂದು ದಿನ ಸರಿಯಾಗಿ ಜನ ಪಾಠ ಕಲಿಸುವಂಥ ದಿನಗಳು ಬಂದೇ ಬರುತ್ತೆ. ಅಲ್ಲ ರೀ, ಪಟಾಕಿ ನಿಷೇಧ ಮಾಡಬೇಕು, ಓಕೆ, ಅದು ಒಪ್ಕೊಂತೀನಿ. ಯಾರೋ ಒಬ್ರು ದಾನ ಧರ್ಮ ಮಾಡ್ತಾ ಇದ್ರೆ ಅದನ್ನ ನಿಲ್ಲಿಸ್ತಾ ಇದ್ರಲ್ಲ ನೀವು. ಇಡೀ ರಾಜ್ಯದಲ್ಲಿ ಯಾರು ದಾನ ಧರ್ಮ ಮಾಡ್ತಾರೋ ಅವ್ರನ್ನೆಲ್ಲ ನಿಲ್ಲಿಸಿ. ನೀವು ಆರ್ ಆರ್ ನಗರದಲ್ಲೇ ಯಾಕೆ ನಿಲ್ಲಿಸ್ತೀರಾ ನೀವು? ಏನಂತ ಗನಂದಕಾರಿ ಕೆಲಸ ನೀವು ಮಾಡ್ತಾ ಇರೋದು? ರಾಜ್ಯದಲ್ಲಿ ಯಾರು ಪಟಾಕಿ ದಾನ ಧರ್ಮ ಮಾಡ್ತಾ ಇದ್ದಾರೋ ಅದನ್ನೆಲ್ಲ ನಿಲ್ಲಿಸ್ಬಿಡಿ, ನಿಮ್ಗೆ ತಾಕತ್ತಿದ್ರೆ ನೋಡೋಣ. ಇದ ನೀವು ಮಾಡೋಂಥ ಕೆಲಸ? ಇಡೀ ರಾಜ್ಯವೇ ನೋಡಬೇಕು ಇವತ್ತು ಈ ಸರ್ಕಾರ ಮಾಡ್ತಕ್ಕಂಥ ಒಂದೊಂದು ಪದ್ಧತಿಗಳ ಈ ಇದೇನು ಇದು ಯಾರು ದದ್ದಿಂಬ್ರು
ನಮ್ಮಲ್ಲಿ ಹೆಚ್ಚು ಗಾರ್ಮೆಂಟ್ಸ್ ಕಾರ್ಖಾನೆಗೆ ಹೋಗುವಂಥವ್ರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವ್ರು ಇರ್ತಕ್ಕಂಥ ಪ್ರದೇಶಗಳು ಸುಮಾರಿದೆ.
ನಾವು ತುಂಬಾ ಬಡವರು, ನಮ್ ಕೈಯಲ್ಲಿ ಏನು ತರಕ್ ಶಕ್ತಿ ಇಲ್ಲ. ಅವ್ರು ವರ್ಷ ವರ್ಷ ಕೊಡೋದ್ರಲ್ಲೇ ನಾವು ಮಕ್ಕಳಿಗೆ ಆನಂದ ಪಡಿಸೋದು. ದೇವರಾಣೆಗೂ ಹೇಳ್ತಾ ಇದೀವಿ, ನಮ್ ಕೈ ತರಕ್ಕೂ ಶಕ್ತಿ ಇಲ್ಲ ನಮ್ಗೆ. ನಾವು ಹೋಗಿ ಚೌಟ್ರಿ ಕೆಲಸ ಮಾಡೋದು, ಹೆಂಗ್ ಇಟ್ಬಿಟ್ಟು ಜೀವನ ಮಾಡ್ತಾ ಇರೋದು. ಆ ಯಪ್ಪ ಕೊಡೋದ್ರಲ್ಲೇ ನಾವು ಜೀವನ ಮಾಡ್ತಾ ಇದೀವಿ, ಗೊತ್ತಾಯ್ತಾ? ನಮ್ಮ ಮಕ್ಳಿಗೆ ಸಂತೋಷ ಮಾಡಕ್ಕೆ ಬಿಡ್ರಿ, ಹಬ್ಬ ಮಾಡಕ್ ಬಿಡಿ, ನಿಮ್ ಕೈ ಮುಗಿದು ಕೇಳ್ಕೊಂತೀವಿ.
ಕೋವಿಡ್ ಬಂದಾಗಿರ್ಬೋದು, ಸಂಕ್ರಾಂತಿ ಬಾಗಿನ ಇರ್ಬೋದು, ಸ್ಕೂಲ್ ಫೀಸ್ ಇರ್ಬೋದು, ಸ್ಕೂಲ್ ಪುಸ್ತಕಗಳು ಕೊಡೋದಿರ್ಬೋದು, ಪಟಾಕಿ ಕೊಡೋದಿರ್ಬೋದು, ಪ್ರತಿಯೊಂದು ಬಾರಿನೂ ಸಹ ಇದನ್ನ ಸಹಾಯ ಮಾಡ್ಕೊಂಡೇ ಬರ್ತಾರೆ. ಇದೇನು ಇವತ್ತಲ್ಲ, ಸುಮಾರು 12 ವರ್ಷಗಳಿಂದ ನಡೀತಾ ಇದೆ.
ಅವತ್ತೆಲ್ಲಿತ್ತು ಕಾಂಗ್ರೆಸ್? ಕೊರೋನಾ ಟೈಮಲ್ಲಿ ಅನ್ನ ಮೂರ್ ಟೈಮ್ ಬಿಸಿ ಬಿಸಿ ಊಟ ತಗೊಂಬಂದ್ ಕೊಟ್ರು, ಹಾಲ್ ಪ್ಯಾಕೆಟ್ ತಗೊಂಬಂದ್ ಕೊಟ್ರು. ಅವತ್ತಿತ್ತಲ್ಲ ಕೊರೋನಾ ಟೈಮಲ್ಲಿ ಕಾಂಗ್ರೆಸ್, ಯಾರು ಬರಿಲ್ಲ. ಈಗ Dk shivkumar sir ಬಂದು ಹಿಂಗ್ ಬಂದ್ ನೋಡಿ ಹಿಂಗ್ ಸುಮ್ನೆ ಹೋಗ್ಬಿಟ್ರು. ನಿಮ್ ಕಷ್ಟ ನಿಮ್ ಸುಖ ಅನ್ನೋದು ಯಾರು ಕೇಳಲಿಲ್ಲ ನಮ್ನ. ಇವತ್ತು ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರ, ಹೆಲ್ಪ್ ಮಾಡಕ್ ಬಿಡಿ, ಇಲ್ಲ ನೀವಾರ ಹೆಲ್ಪ್ ಮಾಡಿ. ಆ ಪುಣ್ಯಾತ್ಮ ಮನೆ ಎಷ್ಟು ನೀವ್ ಹೆಲ್ಪ್ ಮಾಡ್ರಿ ನೋಡೋಣ, ಆಧಾರ ಮಾಡಿ.
ಆದ್ರೆ ಏಕಾಏಕಿ ಈ ವರ್ಷ ಪೊಲೀಸ್ನವರು ಸುಮಾರು 100 ಜನ ಇದ್ದಾರೆ. ಅದರಲ್ಲಿ ಒಂದು 3-4 ಜನ ಸ್ಟೇಷನ್ ಇನ್ಸ್ಪೆಕ್ಟರ್ಗಳು, ACPಗಳು ಎಲ್ಲ ಬಂದಿದ್ದಾರೆ. ಪಟಾಕಿ ಕೊಡಬಾರ್ದು ಅಂತ ಹೇಳಿ.
ಏನಕ್ಕೆ ಬಡವ್ರನ್ನ ಇದ್ ಮಾಡ್ತೀರಾ ನೀವು? ಕೊಡ್ಲೇಬೇಕು. ಹೋದ ವರ್ಷ ಪಟಾಕಿ ತಗೊಂಡಿಲ್ಲ, ಈ ವರ್ಷ ಕೊಡ್ತಾರಂತ ನಮ್ಮ ಮಕ್ಳು ಖುಷಿಯಾಗಿದ್ದಾರೆ.
ಯಾಕೆ ಹಿಂಗ್ ಆಗ್ತಿದೆ?
ಎಲ್ಲ ಬಂದು ಕಾಯ್ತಾ ಇದಾರೆ ಮಕ್ಳು. ನೀವ್ ಯಾಕೆ ಬಂದು ಹಿಂಗ್ ಮಧ್ಯದಲ್ಲಿ ಇದ್ ಮಾಡ್ತಾ ಇದ್ದೀರಾ?
ಅದಕ್ಕೆ ನಾನು ಅವ್ರಿಗೆ ಕೇಳಿದೆ, ಆಯ್ತು ಒಂದ್ 10-10 ಪ್ಯಾಕೆಟ್ ಇಟ್ಕೊಂಡಾದ್ರೂ ಹಂಚ್ಬೋದಲ್ಲ ಬಡವರಿಗೆ ಮಧ್ಯಮ ವರ್ಗಕ್ಕೆ ಅಂತ ನಾನು ಕೇಳ್ತಾ ಇದ್ದೀನಿ. ಅದಕ್ಕೂ ಅವಕಾಶ ಇಲ್ಲ ಅಂತ ಇದ್ದಾರೆ. ಓಲೆ ಅಂಗಡಿಯಿಂದ ನೇರವಾಗಿ ಖರೀದಿ ಮಾಡಿ ಬಡವರ ಮನೆಗಳಿಗೇನೆ ನೇರವಾಗಿ ತಲುಪಿಸ್ಬೋದು ಅಂತಾನು ಕೇಳ್ತಾ ಇದ್ದೀನಿ. ಮನೆಗೂ ತಲುಪಿಸೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಮಕ್ಕಳಿಗೆ ಓದಕ್ಕೆ ಬುಕ್ ಇಂದ ಮನೆಯಲ್ಲಿ ಎಷ್ಟೊಂದು ಕಷ್ಟಕ್ಕೆಲ್ಲ ನಮ್ಗೆ Munirathna ಅಣ್ಣ ಅವ್ರು ಆಗಿದ್ದಾರೆ.
ಹಾಲು ಅನ್ನ ಎಲ್ಲ ಅವರೇ ಕೊಡ್ತಾರೆ.
ಹಾಲು ಅನ್ನ ಎಲ್ಲ ನಮ್ಗೆಲ್ಲ ಕೋವಿಡ್ ಟೈಮ್ ಅಲ್ಲಿ ಅವ್ರ ದೇವ್ರು.
ದೇವ್ರು
ಅವತ್ತೆಲ್ಲ ಯಾರು ಬಂದಿಲ್ಲ ನಮ್ಮ ಮನೆ ಬಾಗ್ಲ ಹತ್ರ.
ಇವಾಗ ಯಾಕೆ ಬರ್ತಾರೆ?
ನಮ್ಗೆ ಹಾಲ್ ಪ್ಯಾಕೆಟ್ ನಮ್ Munirathna ಅಣ್ಣ ಕಡೆಯಿಂದಾನೇ ಬಂದಿರೋದು.
ಯಾರು ಬಂದಿಲ್ಲ, ಅವ್ರೊಬ್ರು ಬಿಟ್ಟು ಯಾರು ಬರಲ್ಲ.
ಯಾರು ಪೆನ್ ಬರೀತಾರೆ ನಮ್ಮ ಮಕ್ಕಳಿಗೆ Munirathna ಸಾರದೆ ಅಂತ ಬರೀತಾರೆ.
ಮಕ್ಕಳಿಗೆ
ಅವ್ರನ್ನ ನೆನ್ಸ್ಕೊಂಡ್ ನಾವ್ ಇವತ್ತು ಊಟ ತಿಂತೀವಿ, ಅವ್ರನ್ನ ನೆನ್ಸ್ಕೊಂಡೇ ತಿಂತೀವಿ. ಬೇರೆ ಅವ್ರ ಕತೆ ನಮ್ಗೆ ಯಾರ್ದು ಬೇಡ.
ನಮ್ಮ ಮಕ್ಳು ಖುಷಿ ಆಗಾರೆ, ನಮ್ಮ ಮಕ್ಳು ಇದ್ ಮಾಡ್ತಾ ಇದಾರೆ ಹೆಂಗೆ?
ನಮ್ಮ ಮಕ್ಳು ಖುಷಿಯಾಗಿದ್ದಾರೆ ಇವತ್ತು.
ಏನಿದ್ರ ಉದ್ದೇಶ? ಊರಬ್ಬ ಮಾಡಕ್ಕೂ ಬಿಡಲ್ಲ. ಕೋರ್ಟಿಂದ ಆರ್ಡರ್ ತಂದು ನಾವು ಊರಬ್ಬ ಮಾಡ್ಬೇಕು. ಗಣೇಶನ ಹಬ್ಬ ಮಾಡೋದಕ್ಕೆ ಕೋರ್ಟಿಂದ ಪರ್ಮಿಷನ್ ತಂದು ಮಾಡ್ಬೇಕು. ಇದು ಇಲ್ಲಿ ದೌರ್ಜನ್ಯ ಬಹಳ ಮಿತಿಮೀರೋಗಿದೆ. ವಿಶೇಷವಾಗಿ ಎಲ್ಲದಕ್ಕಿಂತ ಹೆಚ್ಚು ತೊಂದರೆ ಅನುಭವಿಸ್ತಾರಂತ ಜನ ಯಾರಿದ್ದಾರೆ ಅಂದ್ರೆ ಅದು ಒಂದೇ ಒಂದು ಲಕ್ಷ್ಮೀದೇವಿ ನಗರದ ಈ ವಾರ್ಡಿನ ಜನತೆ ಮಾತ್ರ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.